ಸರ್, ಇದು ಲೈಫ್ ಟ್ಯಾಕ್ಸ್ ಕಟ್ಟಿದ್ದಾರೆ ಸರ್, ಲೈಫ್ ಟ್ಯಾಕ್ಸ್ ಕಟ್ಟಿದ್ದಾರೆ. ಇವಾಗ ಕರ್ನಾಟಕ ಟ್ಯಾಕ್ಸ್ ಕೇಳ್ತಾ ಇದ್ದಾರೆ. ನಾವು ಈ ಗಾಡಿಗಳು ಇರೋದು ಬಾಂಬೆ ಅಡ್ರೆಸ್ಸಲ್ಲಿ, ನಮ್ಮ ಬಾಂಬೆ ಆಫೀಸಲ್ಲಿ ಟ್ರಾನ್ಸ್ಫರ್ ಆಗಿದೆ. ಆದರೆ ಇವಾಗ ಕೇಳ್ತಾ ಇದ್ದಾರೆ. ನಮ್ಮ ಕಾನೂನು, ನಮ್ಮ ಸೀನಿಯರ್ ಕೌನ್ಸಿಲ್ ಹತ್ರ ನಾನು ಮಾತಾಡಿದ್ದೀನಿ. ಅವ್ರು ಏನು ಹೇಳ್ತಾರೆ, ಗಾಡಿಗಳು ಅವರು ಸೀಸ್ ಮಾಡೋಕ್ಕೆ ಬರೋದಿಲ್ಲ, ಅದಕ್ಕೆ ಬಾಂಬೆಗೆ ನೀವು ಗಾಡಿ ಟ್ರಾನ್ಸ್ಪೋರ್ಟ್ ಮಾಡಿಬಿಡಿ, ಬಾಂಬೆಗೆ ಕಳಿಸ್ಬಿಡಿ, ಆಗ ಟ್ಯಾಕ್ಸ್ ಬರೋದಿಲ್ಲ. ಕರ್ನಾಟಕದಲ್ಲಿ ಇದ್ದಿದ್ರೆ ಟ್ಯಾಕ್ಸ್ ಬರುತ್ತೆ, ಅದು ಟ್ಯಾಕ್ಸ್ ಕಟ್ಟಬೇಕಂತ ಹೇಳ್ತಾ ಇದ್ದಾರೆ. ಆಯಿತು, ಇವಾಗ ಟ್ಯಾಕ್ಸ್ ಕಟ್ಟಬೇಕು ಇಲ್ಲ ಬಾಂಬೆಗೆ ಕಳಿಸ್ಬೇಕು. ಇವಾಗ ನಮ್ಮ RTO ಅಧಿಕಾರಿಗಳಿಗೆ ಹತ್ರ ಮಾತಾಡ್ತೀನಿ. ಅವರು ಇಲ್ಲಿ ಟ್ಯಾಕ್ಸ್ ಇಲ್ಲಿ ಇಡಬೇಕಂದ್ರೆ ಟ್ಯಾಕ್ಸ್ ಕಟ್ಟಿ ಅಂದರೆ ಟ್ಯಾಕ್ಸ್ ಕಟ್ತೀನಿ, ಇಲ್ಲ ಟ್ರಾನ್ಸ್ಪೋರ್ಟ್ ಮಾಡಿಬಿಡಿ ಬಾಂಬೆಗೆ ಕಳಿಸ್ಬಿಡಿ ಅಂದರೆ ಬಾಂಬೆಗೆ ಕಳಿಸ್ಬಿಡ್ತೀನಿ ಸರ್.
ಸರ್, ಈಗ ಆ ಕಾರ್ಗಳು ಯಾವಾಗಿಂದ ಟ್ಯಾಕ್ಸ್ ಡ್ಯೂ ಇದೆ ಅಥವಾ ನಿಮ್ಮ ಹೇಳ್ತಾ ಇದ್ದಾರೆ ಲೈಫ್ ಟ್ಯಾಕ್ಸ್ ಕಟ್ಟಿದ್ದೀನಿ ಅಂತ. ಸೊ ಈಗ ಈ ಮಾಹಿತಿ ಯಾರು RTO ಅಧಿಕಾರಿಗಳಿಗೆ ಕೊಟ್ಟಿರ್ಬೋದು ಅಂತ?
ಅದು ಗೊತ್ತಿಲ್ಲ ಸರ್ ನನಗೆ, ಅದು ಯಾರು ಗೊತ್ತು, ನಮಗೆ ಆಗದಿರೋರು ಯಾರಾದರೂ ಮಾಡಿರ್ಬೋದು. ಅದ್ರ ಬಗ್ಗೆ ಏನಿಲ್ಲ ಸರ್. ನಾನೊಂದು ರಿಪೀಟೆಡ್ MLC, repeated MLA ಇದ್ದು ಆ ಥರ ಕಾನೂನು ಏನಿದೆ ಅದನ್ನು ಫಾಲೋ ಮಾಡೋದು ನನ್ನ ಕರ್ತವ್ಯ, ನಾನು ಮಾಡ್ತೀನಿ ಸರ್.